ಹೆಂಗಿದೆ ಮನೆ? ಚೆನ್ನಾಗಿ ಮಾಡಿದೀವ, ಚೆನ್ನಾಗಿ ಮಾಡಿದೀವ ಯಶೋದಮ್ಮ. ಮಾತಾಡ್ದಾಗೆಲ್ಲ ನಾನು ಹೇಳ್ತಿರ್ತೀನಿ ಕೇಳು ಅಮ್ಮಗೆ. ದಿನಿ ಮಾಮ ನೋಡು.
ಅದೇ ಪಕ್ಕ.
ಅದ್ ನಾನಾ?
ಇದೆ ತಾನೆ?
ಎಲ್ಲಿ ರಜೆ ಇದೆಲ್ಲ ಬಿಟ್ಟು ಬಿಟ್ಟಿದೆ, ಯೂಟ್ಯೂಬಲ್ಲಿ ಏನು ಬರ್ತಾನೆ ಇಲ್ಲ, ಯಾಕೋ ಗೊತ್ತಿಲ್ಲ.
ಈ ನಡುವೆ ಹ್ಞೂ ಹೇಳು. ಅಡ್ಡಾಡ ಮಾಡೋದನ್ನ ತಲೆ ಬಚ್ಚದ್ ಮಾಡು.
Welcome back to my channel. ಎಲ್ರಿಗೂ ಗೊತ್ತಾಗಿದೆ ಅಲ್ವಾ, ಸತ್ಯನಾರಾಯಣ ಸ್ವಾಮಿಯ ಪೂಜೆ ಹಾಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ ಇದು. ಎಲ್ಲ ಬೆಳಗ್ಗೆ ಎದ್ದು ರೆಡಿ ಆದಮೇಲೆ ಇವಾಗ ಪೂಜೆಗೆ ಹೇಳಿದ್ದೆ, ನಮ್ಮ ಪೂಜೆಗೆ ರೆಡಿ ಮಾಡೋದಕ್ಕೆ ಬಂದು ಅವಳು ಹೇರ್ ಸ್ಟೈಲೆಲ್ಲ ಮಾಡಿ ಸ್ಯಾರಿ ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿದ್ಲು. ಬಟ್ ಏನು ಅಂದರೆ ಒಂದು ಫೋಟೋನೂ ತೆಕ್ಕೊಳ್ಳೋಕ್ಕೆ ಆಗಲಿಲ್ಲ. ಅವಳು ವೀಡಿಯೋ ಹಾಕಬೇಕಾಗಿತ್ತು, ಬಟ್ ಫೋಟೋಸ್ ಅಷ್ಟೊಂದು ಒಂದು ಫೋಟೋ ತೆಗಿಯೋಕ್ಕಾಗಿಲ್ಲ. ಅಷ್ಟೊಂದು ಅನ್ನೋದಕ್ಕೆ ನಾವು ಒಂದು ಫೋಟೋನೂ ತೆಗಿಯೋಕ್ಕಾಗಲಿಲ್ಲ. ಯಾಕೆಂದರೆ ಪುರೋಹಿತರು ಬಂದೇ ಬಿಟ್ಟರು, ರೆಡಿ ಆಯಿತು, ಇನ್ನೇನು ಫೋಟೋ ತೆಕ್ಕೋಬೇಕು ಅವಳು, ಪುರೋಹಿತರು ಬಂದೇ ಬಿಟ್ಟರು. ಬಂದ ತಕ್ಷಣ ಬನ್ನಿ ಬನ್ನಿ ಬೇಗ ಟೈಮ್ ಆಯಿತು, ಇನ್ನೂ ರೆಡಿ ಆಗಿಲ್ವ ಅನ್ಬೋ ಫುಲ್ಲು ಗಾಬರಿ ಮಾಡಿಬಿಟ್ರು. ಹೇಳಲಿಲ್ವಾ, ಅವತ್ತಿಂದನೂ ಅವರು ಸ್ವಲ್ಪ 2-3 ಕಡೆ ಒಪ್ಕೊಂಬಿಟ್ಟಿರ್ತಾರೆ, ಇಲ್ಲೂ ಮೇಂಟೈನ್ ಮಾಡಬೇಕು ಪುರೋಹಿತರು, ಅಲ್ಲೂ ಮೇಂಟೈನ್ ಮಾಡಬೇಕಲ್ಲ. ಹಂಗಾಗಿ ಒಂದು ಫೋಟೋ ಸಿಂಗಲ್ಲಾಗಿ ರೆಡಿ ಮಾಡಿದ್ದಾಗಲೇ ಅವಳು ತೆಕ್ಕೊಳ್ಳೋಕ್ಕೆ ಅವಕಾಶನೇ ಆಗಲಿಲ್ಲ. ಪುರೋಹಿತರು ಬಂದೇ ಬಿಟ್ಟರು. ಹಾಗಾಗಿ ಬೇಗ ಬೇಗ ಬಂದು ದೀಪ ಎಲ್ಲ ಹಚ್ಚಿ ಅಂತ ಹೇಳಿದ್ರು. ದೀಪ ಎಲ್ಲ ಹಚ್ಚಿದ್ದಾಯಿತು. ಹಚ್ಚಿದಾಗಿದ ತಕ್ಷಣವೇ ಹಾರಗಳೆಲ್ಲ ಬದಲಾಯಿಸಿ ಬದಲಾಯಿಸಿ ಅಂತ ಹೇಳಿದ್ರು. ನಾನು ಫುಲ್ಲೆಲ್ಲ ಮದುವೆ ಇದಕ್ಕೆ ಹೊರಟೋದೆ. ಆ ಒಂದು ಕ್ಷಣ ಅದೇನೋ ಒಂದು ಹಿಂಗೆ ಸರ್ರಂತ ಬಂದು ಹಿಂಗೆ ಹೊರಟೋಯ್ತು. ಒಂಥರ ಚೆನ್ನಾಗಿತ್ತು ಅದು. 20 ವರ್ಷ ಆದಮೇಲೆ ಈ ಥರ ಹಾರ ಬದಲಾಯಿಸ್ಕೊಳ್ತಾ ಇರೋದು ನಿಜವಾಗ್ಲೂ ಏನೋ ಒಂಥರ ಖುಷಿ ಅನ್ನಿಸ್ತು ಆ ಕ್ಷಣ ಮಾತ್ರ. ಹಾಗೆಯೇ ಹಾರ ಎಲ್ಲ ಹಾಕಿದ್ದಾಯಿತು. ಫೋಟೋಸ್ಗೆಲ್ಲ ನಾನು ಸುಪ್ರೀತ್ ಅವ್ರಿಗೆ ಹೇಳಿದ್ದೆ, ಕುಣಿಗಲ್ ಸಿಕ್ಕಾಬಟ್ಟೆ ಫೇಮಸ್ ಆಗಿದ್ದಾರೆ, ಬ್ಯುಸಿ ಪರ್ಸನ್ ಅಂತಲೇ ಹೇಳ್ಬೋದು. ಅವ್ರಿಗೆ ಹೇಳಿದ್ದೆ, ಅವರು ಇಲ್ಲ ಅಕ್ಕ ನೋಡೋಣ, ಅವತ್ತು ಫುಲ್ಲು ಬ್ಯುಸಿ ಇದ್ದೀನಿ, ಅಪ್ಪಂದು ಬರ್ತಡೇ ಇದೆ, ಹಾಗೆಯೇ ಫೀಲ್ಡಲ್ಲಿ ಸ್ವಲ್ಪ ನನಗೆ ವರ್ಕ್ ಇದೆ ಅಂತ ಹೇಳಿದ್ರು. ಅವತ್ತು ಇಂಡಿಪೆಂಡೆಂಟ್ ಡೇ ಇತ್ತು, ಹಾಗಾಗಿ ನೋಡೋಣ, ಆದಷ್ಟು ಬರ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಸರಿನಪ್ಪ, ನೀನು ಫೋಟೋ ತೆಗಿಯೋಕ್ಕೆ ಬರ್ದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟು ಪೂಜೆಗಾದರೂ ಬಾ ಅಂತಲೇ ಹೇಳಿಬಿಟ್ಟು ಬಂದಿದ್ದೆ. ಮತ್ತು ಹಾಗೆ ಹೇಳಿದ್ದೆ, ಕ್ಯಾಮ್ರಾ ಫ್ರೀ ಇದ್ದರೆ ಕೊಡು ಒಂದು, ನನ್ನ ಮಗನೇ ತೆಗಿತಾನೆ ಅಂತ ಹೇಳಿದ್ದೆ. ಹಾಗೆಯೇ ಅವರು ಕ್ಯಾಮ್ರಾ ಕೂಡ ಕೊಟ್ಟಿದ್ದರು. ಈ ವಿಡಿಯೋ ಮೂಲಕ ನಾನು ಸುಪ್ರೀತ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕ್ಯಾಮ್ರಾ ಅಷ್ಟು ಸುಲಭವಾಗಿ ಯಾರಿಗೂ ಕೊಡೋದಿಲ್ಲ. ದೀಪ ಎಲ್ಲ ಅಂಟಿಸಿದ್ದಾಯಿತು. ಅದಾದಮೇಲೆ ದೊಡ್ಡವ್ರಿಗೆ ನಮಸ್ಕಾರ ಮಾಡಿ ಅಂತ ಹೇಳಿದ್ರು. ನಮ್ಮ ಅತ್ತೆಯವರಿದ್ದರು, ಹಾಗೆ ದೊಡ್ಡಮ್ಮ ಇದ್ದರು. ನಮ್ಮಮ್ಮ ಅವಾಗಿನೂ ಸ್ನಾನಕ್ಕೆ ಹೋಗಿದ್ದರು, ಹಾಗಾಗಿ ಅವ್ರಿಗೆ ನಮಸ್ಕಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರುತ್ತೆ ಅಲ್ವಾ. ಈಗ ಪೂಜೆಗೆಲ್ಲ ರೆಡಿ ಆಯಿತು, ಕುತ್ಕೊಂಡ್ವಿ. ನನಗೆ ಸ್ವಲ್ಪ ನೆಲದ ಮೇಲೆ ಕಾಲು ಫೋಲ್ಡ್ ಮಾಡಿಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ, ಹಂಗಾಗಿ ಹೆಚ್ಚೊತ್ತು ಕುತ್ಕೊಳ್ಳೋದಕ್ಕೆ ಆಗಲ್ಲ. ಒಂದು ಅರ್ಧ ಗಂಟೆ ಆದರೆ ನಾನು ಕುತ್ಕೋಬೋದು. ಬಟ್ ಇಲ್ಲಿ ಪೂಜೆಗೆಲ್ಲ ಕುತ್ಕೋಬೇಕು ಅಂತ ಹೇಳಿದ್ರು. ಆ ಮಣೆ ಹಾಕ್ಕೊಂಡ್ರು ನನಗೆ ಅಷ್ಟೊಂದು ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ, ಹಾಗಾಗಿ ಅದು ಕೂಡ ನಾನು ತೆಗೆದುಬಿಟ್ಟೆ.
ಆಕೆಗೆ ಬುಧಗ್ರಹಂ
ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಭುವಃ ಬೃಹಸ್ಪತಿಗ್ರಹಂ ಆವಾಹಯಾಮಿ. ಓಂ ಸ್ವಃ ಬೃಹಸ್ಪತಿಗ್ರಹಂ ಆವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಬೃಹಸ್ಪತಿಗ್ರಹಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಸರ್ವಕ್ಷ ನಮಸ್ಕಾರ ದೇವತಾ ದೇವತಾ ಸಹಿತ ಬೃಹಸ್ಪತಿ.
ಹಾಗೆಯೇ ನಾನು ಈ ವಿಡಿಯೋ ಮೂಲಕ ಪೂಜಂಗೆ ತುಂಬ ಚೆನ್ನಾಗಿ ಮೇಕಪ್ನ ಮಾಡಿದ್ಲು. Thank you ಪೂಜಾ. ಹಾಗೆ ನಮ್ಮ ಅಕ್ಕ ಎಷ್ಟು ನನಗೆ ಹೆಲ್ಪ್ ಮಾಡೋದಂದರೆ ನಿಜವಾಗ್ಲೂ ಹೇಳೋದಕ್ಕೆ ಆಗಲ್ಲ, ಅಷ್ಟೊಂದು ಹೆಲ್ಪ್ ಮಾಡಿದ್ರು. ಪೂರ್ತಿ ಬಂದಿದ್ದಂಥ ಜನಗಳಿಗೆ ಕುಂಕುಮ ಎಲ್ಲ ಕೊಟ್ಟು ಊಟ ಮಾಡ್ಕೊಂಡು ಹೋಗಿ ತಾಂಬೂಲ ಕೊಟ್ಟಿದ್ದು ಎಲ್ಲ ಅವಳೇ. ಹಾಗೆಯೇ ನನ್ನ ಫ್ರೆಂಡ್ ಮಂಜು ಅಂತ ಇದ್ದಾರೆ ಅವರು, ಹಾಗೆ ಜ್ಯೋತಿ ಆಂಟಿ, ನಮ್ಮ ನಾದಿನಿ ಆಗಿರ್ಬೋದು, ಎಲ್ರಿಗೂ ನಾನು ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ನನ್ನ ಪೂಜೆ ಮಾತ್ರ ತುಂಬ ವರ್ಷಗಳಿಂದ ಇದ್ದಿದ್ದಂಥ ಪೂಜೆ ಇದು, ಮಾಡಿಸ್ಲೇಬೇಕು ಅಂತಿದ್ದು. ಆ ದೇವರಂತೂ ಅದು ಯಾಕೆ ಇಷ್ಟು ವರ್ಷ ನನ್ನನ್ನು ತಡೆದ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ತಡೆದು ಮಾಡಿದ್ದಕ್ಕೂ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅಷ್ಟೊಂದು ಖುಷಿಯಾಯಿತು ನನಗೆ. ಪೂಜೆ ನಾವು ಈ ಥರ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ತುಂಬ ಅಂದರೆ ತುಂಬ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಮಾಡಿಸ್ಕೊಟ್ರು ನಮ್ಮ ಮನೆಯವರು. ಈ ವಿಡಿಯೋ ಮೂಲಕ ನಮ್ಮ ಮನೆಯವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಂದ್ಕೊಂಡಿದ್ದ ರೀತಿಯಿಂದನೇ ಇನ್ನೂ ಚೆನ್ನಾಗಿ ಮಾಡಿಕೊಟ್ರು. ಎಲ್ಲ ಸಿಂಪಲಾಗಿ ಮಾಡಿ ಬರೀ ಮನೆಯವ್ರಿಗೇ ಕರೆದು ಮಾಡಿಬಿಡು ಅಂತ ಹೇಳಿದರು. ಬಟ್ ನನಗದು ಇಷ್ಟ ಇರಲಿಲ್ಲ. ಹಂಗಾಗಿ ನಮ್ಮ ಮನೆಯವ್ರು ಇಲ್ಲ ಬಿಡು ನಾನು ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದರು. ಕಷ್ಟನೋ ಸುಖನೋ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಮನೆಯವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನವಗ್ರಹ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಇವಾಗ ಹೋಮಕ್ಕೆ ಕುಂಡಿಸ್ತಾ ಇದ್ದಾರೆ. ಹೋಮಕ್ಕೆಲ್ಲ ಕುತ್ಕೊಂಡ್ವಿ. ಕುತ್ಕೊಂಡಿದ್ದ ತಕ್ಷಣ ನಮ್ಮ ಮಗನ ಕೇಳ್ತಾಯಿದ್ರು ಪುರೋಹಿತರು, ನಿಮ್ಮ ಪೂರ್ತಿ ಫ್ಯಾಮಿಲಿ ಎಲ್ಲ ಸ್ನಾನ ಆಗಿದೆಯೇನು ಅಂತ. ಪಾಪ ಅವನಂತೂ ಎಷ್ಟು ಕೆಲಸ ಮಾಡ್ದ ಅಂದರೆ ನಿಜವಾಗ್ಲೂ ಅಷ್ಟು. ನಮ್ಮ ಮನೆಯವರು ಫುಲ್ಲು ಪೂಜೆನಲ್ಲಿ ಬ್ಯುಸಿಯಾಗಿದ್ದರು. ಪೂಜೆ ಕುತ್ಕೊಂಡ್ರೆ ಏನು ಪೂಜೆ ಆಗೋವರೆಗೂ ಎದ್ದು ಹೋಗಾಗಿರಲಿಲ್ಲ. ಪೂರ್ತಿ ಒಂದು ಐಟಮ್ ಬೇಕು ಅಂದ್ರೂ ಪಾಪ ಅವನೇ ತುಂಬಾ ಓಡಾಡ್ಬಿಟ್ಟ ನಿಜವಾಗ್ಲೂ. ಪೂಜೆಗೆ ಎಲ್ಲರೂ ಫ್ಯಾಮಿಲಿ ಪೂರ್ತಿ ರೆಡಿ ಇರಬೇಕು ಅಂತ ಹೇಳಿದ್ರು. ಬಟ್ ಅವನು ಒಂದೊಂದೇ ಸಾಮಾನು ತರೋಕೆ ಹೋಗ್ತಿದ್ದ, ಸ್ನಾನ ಕೂಡ ಮಾಡಿರಲಿಲ್ಲ. ನಾನು ನಿಧಾನಕ್ಕೆ ಮಾಡ್ತೀನಿ ಆಮೇಲೆ ಹಂಗೆ ರೆಡಿ ಆಗ್ತೀನಿ ಅಂತ ಹೇಳಿದ್ದ, ಹಿಂಗೆ ರೆಡಿ ಆಗ್ತೀನಿ ಅಂದಿದ್ದ. ನಿಜವಾಗ್ಲೂ ಪಾಪ ಎಣ್ಣೆ ಬೇರೆ ಮೆತ್ಕೊಂಡ್ಬಿಟ್ಟಿದ್ದ ಅವನು, ನೀಟಾಗಿ ಸ್ನಾನ ಮಾಡ್ಕೊಳ್ಳೋಣ ಅಂಥೇಳಿ. ಇಲ್ಲ ಅರ್ಜೆಂಟಿಗೆ ಇಲ್ಲ ಬೇಕೇ ಬೇಕು ಮಗ, ಈಗ ಹೋಮಕ್ಕೆ ನೀವು 5 ಜನನೂ ಕುತ್ಕೋಬೇಕು ಅಂತ ಹೇಳಿದ್ರು. ಆವಾಗ ಬೇಗ ಹೋಗಿ ಪಾಪ ತಣ್ಣಗಿತ್ತು ನೀರು, ಇನ್ನೂ ಸ್ವಲ್ಪ ಬಿಸಿ ಆಗಬೇಕಿತ್ತು. ಆವಾಗ ಹೋಗಿ ಸ್ನಾನ ಮಾಡಿಕೊಂಡು ಬಂದ. ಎಷ್ಟು ಬೇಗ ಬಂದ ಅಂದರೆ ನಿಜವಾಗ್ಲೂ ಅವನು ಸ್ನಾನಕ್ಕೆ ಹೋದರೆ ಒಂದು ಮುಕ್ಕಾಲು ಅವರ್ ಆದರೂ ಬೇಕು ಅವನಿಗೆ ಸ್ನಾನಕ್ಕೆ ಹೋದರೆ. ಅದೆಷ್ಟು ಬೇಗ ಬಂದ ಅಂದರೆ ಪುರೋಹಿತರು ಬಾ ಬಾ ಅಂತಿದ್ರು, ನಾವು ಬೇರೆ ಬೇಗ ಬಾ ಚಿನ್ನು ಅಂತ ಇದ್ವು. ಬಟ್ ಮಾಡ್ಕೊಂಡು ಬಂದ. ಹೋಮಕ್ಕೆ ಫಸ್ಟು ಒಂದು 5 ಜನದ ಕೈಯಲ್ಲಿ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಹೋಮದ ಕುಂಡಕ್ಕೆ ಪೂಜೆ ಎಲ್ಲ ಮಾಡಿಸಿದ್ರು. ಪೂಜೆ ಎಲ್ಲ ಮಾಡಿಸಿ ಕೊಬ್ಬರಿನಲ್ಲಿ ಫಸ್ಟು ಅದಕ್ಕೆ ಅಗ್ನಿಸ್ಪರ್ಶ ಮಾಡಿಸಿದ್ರು.
ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಪೋಸ್ವಸ್ತ್ವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಿ ಶೃಣ್ವನ್ನೋತಿ ಕ್ಷೀರಸಾದನಗ್ಗ ಸ್ವಾಹ. ಮಹಾಗಣಪತಿ ನಮಃ. ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಪೋಸ್ವಸ್ತ್ವಂ.
ನಾವು ಮಾಡಿಸಿದ್ದು ಹೋಮ ಬಂದು ಗಣಪತಿ ಹೋಮ, ದವನ, ಹಾಗೆ ಮೋದಕ, ಬಲಮುರಿ, ಎಡಮುರಿ, ಬಿಳಿ ಸಾಸಿವೆ ಮತ್ತು ದರ್ಬೆ, ಹಾಗೆ ಬಿಳಿ ಎಕ್ಕದ ಕಡ್ಡಿ, ಹಾಗೆ ಹರಡಿ ಮರದ ಕಡ್ಡಿ, ಹಾಗೆ ಗಂದಿಗೆ ಅಂಡಿನೂ ಸಿಗುತ್ತೆ ಹೋಮದ ಐಟಮು, ಸೌದೆಗಳು, ಅಂದರೆ ಏನೇನೋ ಮರಗಳದ್ದೆಲ್ಲ ಶಾಸ್ತ್ರ ಇರುತ್ತೆ, ಆ ಥರದ್ದೆಲ್ಲ ಹೇಳಿದರು. ಅದನ್ನೆಲ್ಲ ತಂದಿದ್ವಿ. ಅವರು ಹೇಳ್ಬೇಕಾದ್ರೆ ಸ್ವಾಹ ಅನ್ಬೇಕಾದ್ರೆ ನಾವು ಎಲ್ಲರೂ ಒಂದೊಂದು ಸ್ವಲ್ಪ ಸ್ವಲ್ಪ ಅದಕ್ಕೆ ಹಾಕಬೇಕು ಅಂತ ಹೇಳಿದರು. ಅದೇ ರೀತಿ ನಾವಿವಾಗ ಅದನ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ನಾನಿಲ್ಲಿ ವೇರ್ ಮಾಡಿದಂಥ ಸೀರೆ ಬಂದು ಸುರಗ ಫ್ಯಾಷನ್, ಅಂದರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇವ್ರದ್ದು ಸುರಗ ಅಂತ ಒಂದು ಪೇಜ್ ಇದೆ, ಅದರಲ್ಲಿ ತೊಗೊಂಡಿದ್ದು. ಬರೀ ಇದು 1100 ರೂಪಾಯಿ ಸೀರೆ, ತುಂಬಾ ಚೆನ್ನಾಗಿತ್ತು. ಬಂದವರು ಒಂದು 10ರಿಂದ 15 ಜನ ನನ್ನ ಕೇಳಿದ್ರು, ಎಷ್ಟು ಚೆನ್ನಾಗಿದೆ, ನನಗೂ ಬುಕ್ ಮಾಡಿಕೊಡಿ ಬುಕ್ ಮಾಡಿಕೊಡಿ ಅಂತ. ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ಮಂಜು ಅಂತ ಹೇಳಿ, ಅವ್ರಿಗೂ ಮೆಸೇಜ್ ಹಾಕಿದ್ದೆ ನಾನು ಸುರಗ ಫ್ಯಾಷನ್ ಅವ್ರಿಗೆ. ಅವರು ಸೋಲ್ಡ್ ಔಟ್ ಅಂತ ಕಳಿಸಿದ್ರು. ಅದಾದಮೇಲೆ ಮೊನ್ನೆ ರೀಸ್ಟಾಕ್ ಮಾಡಿಸಿದ್ದೀವಿ, ಬೇಗ ಬುಕ್ ಮಾಡ್ಕೊಳ್ಳಿ, 50 ಪೀಸ್ ಅಷ್ಟೇ ಅಂತ ಹೇಳಿದರು. ಹಾಗಾಗಿ ತಿರ್ಗಾ ನಾನು ನನ್ನ ಫ್ರೆಂಡ್ ಮಂಜುಗೆ ಕೇಳಿಬಿಟ್ಟು ಬುಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೀರೆ ಮಾತ್ರ. ಈ ಥರ ಫುಲ್ಲು ಗೋಲ್ಡನ್ ನಾನು ಯಾವತ್ತೂ ತೊಗೊಂಡಿರಲಿಲ್ಲ.
ಇಟ್ಕೊಳ್ಳಿ ನೀವು ಮೂರು ಜನ ಮೂರು ನಮಸ್ಕಾರ ಮಾಡ್ಕೊಂಡು ಮೇಲೆ ನಿಮ್ಮ ಮಗಳು ಬರವ ಈ ಕಡೆ ಬರ್ಬಿಟ್ಟೆ. ಬನ್ನಿ, ಬನ್ನಿ, ಬಾ, ಹೋಗಮ್ಮ. ಇಲ್ಲ ಇಲ್ಲ, ಬಿಟ್ಬಿಟ್ಟೆ ಆ ಕಡೆ ನೋಡಿಯೋ, ಅಲ್ಲಿ ನಿಂತ್ಕೊಳ್ಳೋದು. ಹಾಂ. ಓಂ ಗಂಟೆ ಧ್ರುವಂತೆ ರಾಜ ವರುಣ, ಗಂಟೆ ಧ್ರುವಂತೆ ರಾಜ ವರುಣ, ಧ್ರುವಂತೆ ಓ ಬೃಹಸ್ಪತಿ. ಬನ್ನಿ ಈ ಕಡೆ ಬನ್ನಿ. ಧ್ರುವಂತ ರಾಷ್ಟ್ರಂ ಧಾರಯತೆ ಧ್ರುವಂ ರಾಜಾಧಿರಾಜಾಯ
ಪ್ರಸಖ್ಯ ಸಾಹಿನೇ ಶ್ರವಣಾಯ ಕುರ್ಮಹೇ.
ನಮೋ ವೈ
ಕಾಮೇಶ್ವರ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾರಾಜಾಯ ನಮಃ.
ಮಧ್ಯಕ್ಕೆ ಮಧ್ಯಕ್ಕೆ
ಮಧ್ಯಕ್ಕೆ. ಹರ ನಮ ಪಾರ್ವತಿ ಪತಯೇ. ಲಕ್ಷ್ಮೀ ರಮಣ ಗೋವಿಂದ, ಬಿಟ್ಬಿಡಿ. ಆಂಜನೇಯ ವರದ ಗೋವಿಂದ, ಲಕ್ಷ್ಮೀ ವೆಂಕಟೇಶ್ವರ ಪಾದಾರವಿಂದ ಗೋವಿಂದ, ಆಂಜನೇಯ ನವಗ್ರಹ ಸ್ವಾಮಿ ಪಾದವತಿ ಗೋವಿಂದ, ಕುಲದೇವತಾ ಮನದೇವತಾ ವಾಸುದೇವತಾ ಗುರುದೇವತಾ ವಾಸುದೇವತಾ ದೇವತಾಭ್ಯೋ ಗೋವಿಂದ ಗೋವಿಂದ ರಾಮ ರಾಮ ಹರ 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 ಹರ.
ನೀವು ಮೂರು ನಮಸ್ಕಾರ ಕೆಲ ಸತ್ತಾಕಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ.
ಹಾಗೆಯೇ ಹೋಮ ಎಲ್ಲ ಆಯಿತು, ಪೂರ್ಣಾಹುತಿ ಕೂಡ ಆಯಿತು. ಇವಾಗ ನಮಗೆ ಒಂದು ಅರ್ಧ ಗಂಟೆ ಫ್ರೀ ಕೊಡ್ತೀವಿ ಅಂತ ಹೇಳಿದರು. ಒಂದು ಅರ್ಧ ಗಂಟೆ ಅಷ್ಟೇ ಕೊಟ್ಟಿದ್ದು, ಯಾಕೆಂದರೆ ಫುಲ್ಲೆಲ್ಲ ಹೊಗೆ ತುಂಬ್ಕೊಂಡ್ಬಿಟ್ಟಿತ್ತು. ಆ ಹೊಗೆ ಎಲ್ಲ ಕಡಿಮೆ ಆಗಬೇಕು ಅಂತ ಹೇಳಿದ್ರು. ಹಾಗಾಗಿ ಇವಾಗ ಹೋಮ ಎಲ್ಲ ಮುಗೀತು. ಹೋಮ ಎಲ್ಲ ಮುಗಿದ್ಮೇಲೆ ಇವಾಗ ಕಪ್ ಏನಿಟ್ಟಿರ್ತಾರೆ ಅದನ್ನು ಬಾಗಿಲಿಗೆಲ್ಲ ಹಚ್ಚಬೇಕು ಅಂದರು. ಆಮೇಲೆ ದೇವ್ರ ಮನೆಗೆಲ್ಲ ಇಡಬೇಕು ಅಂತ ಹೇಳಿದ್ರು.
ಏ ಚಿನ್ನು, ಏ ಚಿನ್ನು, ಇದು ಫೋಟೋ ತೆಗಿ.
ಅದೇ ಹಂಗೆ ನಿಂತ್ಕೋ.
ಅಯ್ಯೋ
ಹಂಗೆ ನಿಂತ್ಕೊಳಪ್ಪ ಒಂದು. ಈ ಕಡೆ ನೋಡ್ರಿ ಇಬ್ರು. ನೋಡ್ರಿ ಈ ಕಡೆಗೆ. ಹಂಗೆ ಅಲ್ಲಿ ನೋಡ್ರಿ ಬಾಗ್ಲನ.
ಪುಸ್ತಕ ತಗೊಂಡ್ರಾ?
ಸ್ವಾಮಿ, ಮಂಗಳಾರತಿ ಆಗ್ಬೇಕಲ್ವಾ ಈಗ? ಮಂಗಳಾರತಿ ಆಗ್ಬೇಕೆ.
ಮಹಾಮಂಗಳಾರತಿ ಲಾಸ್ಟ್ ಸತ್ಯನಾರಾಯಣ ಪೂಜೆ ಆದ್ಮೇಲೆ ನೀವು.
ಈಗ ತಿಂಡಿ ತಿನ್ಕೋಬೋದಲ್ಲ ನಾವು?
ಹಾಗೆಯೇ ಹೋಮ ಎಲ್ಲ ಆಯಿತು. ಹೋಮ ಆದಮೇಲೆ ಇವ್ರು ಬಂದು ಪ್ರೇಮಕ್ಕ ಅಂತ ಹೇಳಿ ಬೆಂಗಳೂರಿಂದ ಬಂದಿದ್ದರು. ಅವರು ಬಂದಿದ್ದಕ್ಕೆ ತುಂಬಾ thanks. ಒಂದು ಫೋನ್ ಮಾಡಿದ ತಕ್ಷಣ ಅಕ್ಕ ಬಂದರು. ಖುಷಿ ಆಯಿತು. ಅವ್ರು ಬಂದು ಹೋಗಿದ್ದು ನನಗೆ ತುಂಬಾ ಖುಷಿ ಆಯಿತು. ಹಾಗೆಯೇ ತಿಂಡಿಗೆ ನಾವು ಚಿತ್ರಾನ್ನ ಮತ್ತು ಉಪ್ಪಿಟ್ಟು ಕೇಸರಿ ಭಾತು ಮಾಡಿಸಿದ್ವಿ. ಐನೋರು ತಿಂಡಿ ತಿನ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ನನಗದು ಇಷ್ಟ ಇರಲಿಲ್ಲ. ಇಲ್ಲ, ನಾ ಉಪವಾಸ ಇದ್ದೇ ಮಾಡ್ತೀನಿ ಅಂತ ಹೇಳಿದೆ. ನಮ್ಮನೆಯವರು ಅಷ್ಟು ಹೊಟ್ಟೆ ಹಸಿವು ತಡೆಯಲ್ಲ. ಅವ್ರಿಗೆ ಹೇಳಿದೆ, ನಾ ಪರವಾಗಿಲ್ಲ ನಾನು ಇರ್ತೀನಿ, ನೀವು ಹೋಗಿ ತಿನ್ಕೊಳ್ಳಿ ಅಂತ ಹೇಳಿದೆ. ಅವ್ರು ತಿನ್ಕೊಂಡ್ರು. ನನಗೆ ಇಲ್ಲಿ ಆಹಾರ ಅಂತೂ ಸಿಕ್ಕಾಪಟ್ಟೆ ವೆಯ್ಟ್ ಆಗಿಬಿಟ್ಟಿತ್ತು. ತುಂಬಾ ದಪ್ಪ ಆಹಾರ ಅನಿಸುತ್ತೆ ಅದು. ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಮಾಡಿಸ್ತಾ ಇದ್ದಾರೆ. ರೆಡಿ ಎಲ್ಲ ಆಯಿತು. ಇವಾಗ ಏನಿದ್ರು ಫಸ್ಟು ಒಂದೊಂದೇ ಅಷ್ಟೋತ್ತರಗಳನ್ನ ಹೇಳ್ತೀವಿ, ನೀವು ಹೂವಿನಲ್ಲೇನೆ ಪೂಜೆನ ಮಾಡಿ ಅಂತ ಹೇಳಿದ್ರು. ಅದು ನಾವು ನಿಂತ್ಕೊಂಡೇ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಿಂತ್ಕೊಂಡೇ ಮಾಡಿದ್ವಿ. ಇವಾಗ ಸತ್ಯನಾರಾಯಣ ಸ್ವಾಮಿಯ ಕತೆಗಳನ್ನ ಹೇಳ್ತಾ ಇದ್ದಾರೆ. ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ಕಾಯಿನ ಒಡೆಸಿ ಪೂಜೆನ ಮಾಡ್ತಾರೆ. ಹಾಗೆ ಇಲ್ಲಿ 5 ಅಧ್ಯಾಯನೂ ಪೂರ್ತಿ ಸಮಾಪ್ತಿ ಆಯಿತು.
ಸಾಧ್ಯ ಎಂಬುದಾಗಿ ಮಗಳನ್ನು ಅಪ್ಪಿಕೊಂಡು ದುಃಖಿಸಿದಳು. ಪತಿಯನ್ನು ಕಳೆದುಕೊಂಡು ದುಃಖಿತಳಾಗಿ ಕಲಾವತಿಯು ತನ್ನ ಪತಿಯ ನಷ್ಟವಾದ್ರಿಂದ ವ್ಯಥೆಯಿಂದ ಪತಿಯ ಪಾದಕವನ್ನು ತೆಗೆದುಕೊಂಡು ಅದರ ಕೂಡ ಸಹಗಮನವನ್ನು ಮಾಡಬೇಕು ಅಂತ ಪತಿಯ ಪಾದ ಅವನ ಜೊತೆ ಚಿತೆ ನಾನು ಬಿಟ್ಬಿಡ್ತೀನಿ ಅಂತ ಹೋಗ್ತಾಳೆ. ಮಾಡಬೇಕೆಂದು ನಿಶ್ಚಯಿಸಲು ಮಗಳ ಕಷ್ಟವನ್ನು ನೋಡಿ ಆ
ಹಾಗೆಯೇ ನನಗೆ ವಿಡಿಯೋ ಮಾಡಿಕೊಟ್ಟಂಥ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ತುಂಬಾ ಬ್ಯುಸಿ ಇದ್ರ ಕಾರಣ ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಅಷ್ಟೊಂದು ಹೋಗಲಿಲ್ಲ. ಪೂಜೆ ಆಗಿರ್ಬೋದು, ಹಾಗೆ ಅಲಂಕಾರ ಆಗಿರ್ಬೋದು, ತುಂಬ ಚೆನ್ನಾಗೇ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಹೇಳಿದ್ನಲ್ಲ, ದಿಂಡಲ್ಲಿ ಹಾಕಿಸ್ಬೇಕು ಅಂತ ನನಗೆ ಆಸೆ ಇತ್ತು. ಜಾಗ ಸ್ವಲ್ಪ ಚಿಕ್ಕದಾಗುತ್ತೆ, ಒಂದು 5ರಿಂದ 6 ಅಡಿ ಬೇಕು ಅಂತ ಹೇಳಿದ್ರು. ಹಾಗಾಗಿ ಈ ಥರ ಚುಚ್ಚಿರೋ ಹಾರನಲ್ಲೇ ನಾನು ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು ಅಂತ ನನಗನ್ನಿಸ್ತಾ ಇದೆ. ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ಪೂರ್ತಿ ಹಾಡನ್ನು ಹಾಕೋಕ್ಕಾಗೋದಿಲ್ಲ, ಹಾಗಾಗಿ ಒಂದು 2 ಪ್ಯಾರ ಅಷ್ಟೇ ನಾನಿಲ್ಲ ಹಾಕಿರೋದು.
ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಶಾಂತಿ ಶಾಂತಿ ಶಾಂತಿ. ಅಲ್ಲಿ ತಿರ್ಕೊಳ್ಳಿ, ಬಾಗಿ ಇಟ್ಕೊಳ್ಳಿ ಇಬ್ರು.
ಏ, ಒಳಗಡೆ ಹೋಗಿ ಅಲ್ಲಿಗೆ ಹೋಗಿ ಕಾಯಿ ಹೊಡ್ಸ್ ಪೂಜೆ ಮಾಡಿ.
ಎಲ್ಲ ರೆಡಿ ಮಾಡಿದ್ದೀನಿ.
ಕಾಪಾಡು ಶ್ರೀ ಸತ್ಯನಾರಾಯಣ.
ಹಾಗೆಯೇ ನಾನಿಲ್ಲಿ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಎಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದ್ರೂ ಮಾಡಿಸಿರೋರ್ಗು ಹಾಗೆ ಬಂದಿರೋರ್ಗೂ ಒಳ್ಳೇದು ಮಾಡಪ್ಪ, ಹಾಗೆ ನನ್ನ ಕೈಲಿ ಯಾವಾಗ ಮಾಡಿಸ್ಕೊಳ್ತೀಯಪ್ಪ ನೀನು, ನನ್ನ ಕೈಯಲ್ಲಿ ನಮ್ಮ ಮನೆಯಲ್ಲಿ ಯಾವಾಗ ಮಾಡಿಸ್ಕೊಳ್ತೀಯಪ್ಪ ಅಂತ ನಿಜವಾಗ್ಲೂ ನಾನು ಎಷ್ಟೋ ಸತಿ ನಾನು ಕೇಳ್ಕೊಂಡಿರೋದಿದೆ. ಹಾಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ದೀಪ ಎಲ್ಲ ಹಚ್ಚಾದ್ಮೇಲೆ ಸತ್ಯನಾರಾಯಣ ಸ್ವಾಮಿದು ಒಂದು ಬ್ಯಾನರ್ ಇಟ್ಟಿದ್ದಾರೆ. ಅಲ್ಲೂ ಕೂಡ ಅಷ್ಟೇ ನಾನು ಯಾಕೆ ನಾನು ನಿನಗೆ ದೀಪ ಹಚ್ಚಬೇಕು ನಿಜವಾಗ್ಲೂ ಈಗ ಒಂದು 3 ತಿಂಗಳ ಹಿಂದೆ ನಾನು ದೇವರಿಗೆ ನಿಜವಾಗ್ಲೂ ಹಂಗೇನೆ ನಾನು ಹೇಳ್ಕೊಂಡು ಬಂದಿದ್ದೆ ಮನಸ್ಸಲ್ಲಿ, ಯಾಕೆ ನಿನಗೆ ದೀಪ ಹಚ್ಚಬೇಕು, ನನ್ನ ಕೈಲಿ ಯಾವಾಗ ನಮ್ಮ ಮನೆಯಲ್ಲಿ ಮಾಡಿಸ್ಕೊಳ್ತೀಯ ಅಂತ ನಿಜವಾಗ್ಲೂ ಕಣ್ಣಲ್ಲಿ ನೀರು ಹಾಕ್ಕೊಂಡು ಬಂದಿದ್ದೆ. ಅದು ಹೇಳ್ತಾರಲ್ಲ, ಪೂಜಿಸಿತ್ತವ ದೇವರು, ಪ್ರೀತಿಸ್ತವ ಮಕ್ಕಳು ಇರ್ತಾರೆ ಅಂತ. ಅದು ನಿಜವಾಗ್ಲೂ ಈ ಸಲ ನಂಗೆ ಅದು ತುಂಬಾ ಒಳ್ಳೆಯದಾಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ಲೇಬೇಕು ಅಂತ ಅಂದ್ಕೊಂಡಿದ್ದೆ. ಅದು ತುಂಬ ವರ್ಷಗಳ ಕನಸು ಅಂತಲೇ ಹೇಳ್ಬೋದು, ಅದು ಮದುವೆ ಆದಮೇಲೆ.
ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು ಜನಕ.
ಹಾಗೆಯೇ ಪೂಜೆ ಎಲ್ಲ ಹೇಗಾಯಿತು, ಯಾರ್ಯಾರು ಬಂದಿದ್ದರು, ಹಾಗೆಯೇ ಇನ್ನೂ ಕಲರ್ಫುಲ್ಲಾದ ವೀಡಿಯೋಗಳೆಲ್ಲ ಇರುತ್ತೆ. ಆ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ಯಾರಾದರೂ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ, ಹಾಗೆಯೇ ನಾನು ಈ ಸಲ ಸ್ವಲ್ಪ ಜಾಸ್ತಿ ಮೇಕಪ್ ಆಯ್ತೇನೋ, ಜ್ಯುವೆಲರಿ ಎಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಹಾಗೇನು ಅನಿಸಿಲ್ಲ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನಗೆ ಇಲ್ಲಿ ಎಲ್ಲರಿಗೂ ನಾನು ನಮ್ಮ ಮನೆಯ ಕುಟುಂಬದವ್ರಿಗೆ ಹಾಗೆ ಸದಸ್ಯರಿಗೆಲ್ರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿಯಾದ ದಿನವೇ ಅಂತಲೇ ಹೇಳ್ಬೋದು ಈ ದಿನ ಮಾತ್ರ.
ಕಣ್ಣೀರ
ಕ್ಷೀರಾಭಿಷೇಕವನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಕ್ಷೀರಾಭಿಷೇಕವನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಶಯನ ಪಾವನ ಚರಣ.
ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ಲಕ್ಷ್ಮೀ ನಾರಾಯಣ.
ಎಲ್ಲ ಮೂರು ನಮಸ್ಕಾರ ಕ್ರಮ ಹಾಗೇನೆ. ನಾರಾಯಣ.